ನಮಸ್ತೆ, ಇದು ಅಸ್ಸಾಂ ಗುವಾಹತಿ ಕ್ಷೇತ್ರದಲ್ಲಿರ್ತಕ್ಕಂಥ ಕಾಮಾಕ್ಯ ಅಮ್ಮ ಟೆಂಪಲ್ನ ದೃಶ್ಯ. ನೋಡಿ, ಆನಂದಿಸಿ.
পেছন দিকে দেখলাম, তুই বুঝলি না।
ಜಗನ್ಮಾತೆ ಹುಲಿ ಮೇಲೆ, ಸಿಂಹದ ಮೇಲೆ ಕೂತಿರ್ತಕ್ಕಂಥ ಒಂದು ದೃಶ್ಯ. ಇಲ್ಲಿ ಜಗನ್ಮಾತೆ ಹಸುವಿನ ಮೇಲೆ, ನಂದಿ ಮೇಲೆ ಕೂತಿರ್ತಕ್ಕಂಥ ಒಂದು ದೃಶ್ಯ. ನೋಡಿ, ಇದು ಸರತಿ ಸಾಲಿನಲ್ಲಿ ಹೋಗುವಂಥ ಜಾಗ. ದೀಪಗಳನ್ನು ಹಚ್ಚಿ ಇಡುವಂಥ ಒಂದು ಜಾಗ ಮಾಡಿದ್ದಾರೆ. ಮತ್ತು ಅಗರಬತ್ತಿ ಹಚ್ಚಿ ಅಗರಬತ್ತಿಯನ್ನು ಇಡ್ಲಿಗೂ ಕೂಡ ಒಂದು ಜಾಗ ಮಾಡಿದ್ದಾರೆ. ಅಗರಬತ್ತಿಯನ್ನು ನೋಡಿ, ಈ ಒಂದು ಜಾಗದಲ್ಲೇ ಕೂಡ ಅಗರಬತ್ತಿ ಹಚ್ಚುತ್ತಾರೆ. ಅಗರ ಅದನ್ನು ಎಕ್ಸಾಸ್ಟ್ ಫ್ಯಾನ್ ಹಾಕಿ ಆ ಅಗರಬತ್ತಿಯ ಏನು ಅದರಿಂದ ಬರ್ತಾ ಹೊಗೆ ಹೋಗಲಿಕ್ಕೆ ಎಕ್ಸಾಸ್ಟ್ ಫ್ಯಾನ್ ಹಾಕ್ತಾರೆ. ದೀಪ ಹಚ್ಚಿ ಇಡಲಿಕ್ಕೆ ಒಂದು ಜಾಗ ಮಾಡಿದ್ದಾರೆ. ದರ್ಶನಕ್ಕೆ ಐನೂರು ರೂಪಾಯಿ ಸ್ಪೆಷಲ್ ಎಂಟ್ರೆನ್ಸ್ಗೆ ಟಿಕೆಟ್ ಕೊಡುವಂಥ ಒಂದು ಜಾಗ ಇದು. ಅಲ್ಲೇ ವೈಟಿಂಗ್ ಹಾಲು ಕೂಡ ಹಿಂಭಾಗದಲ್ಲಿದೆ. ನೋಡಿ, ಬಲಿ ಕೊಡಲಿಕ್ಕೆ ಇಲ್ಲಿ ಮೇಕೆಗಳನ್ನು ತರ್ತಾರೆ. ಬಲಿಪೀಠ ಅಲ್ಲಿ ಹಿಂದೆ ಕಾಣ್ತಾ ಇರ್ತಕ್ಕಂಥ ಒಂದು ದೊಡ್ಡ ಗೋಪುರ ಏನಿದೆ ಅಲ್ಲೇ ಜಗನ್ಮಾತೆ, ಅದ್ರ ಕೆಳಗಡೆ ಶಕ್ತಿಪೀಠ ಅದನ್ನೇ ಅಲ್ಲಿರೋದು ಜಗನ್ಮಾತೆ ಇರುವಂಥ ಒಂದು ಜಾಗ. ಇದು ಸರತಿ ಸಾಲಿನ ಸರತಿ ಸಾಲಲ್ಲಿ ಹೋಗುವಂಥದ್ದು, ಕೂತ್ಕೊಳ್ಳಿಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ನೋಡಿ, ಇದು ಮೇಕೆಯನ್ನು ಬಲಿ ಕೊಡಲಿಕ್ಕೆ ಇಲ್ಲಿ ಪೂಜೆ ಮಾಡಿ ಬಿಟ್ಬಿಟ್ಟಿದ್ದಾರೆ. ಜಗನ್ಮಾತೆಯ ದ್ವಾರ, ಇದರಿಂದ ಒಳಗಡೆ ಹೋಗಬೇಕು ನಾವು. ಆದರೆ ಇದು ಬಲಿಕರ್, ಏನು ಪ್ರಾಣಿಗಳನ್ನು ಬಲಿ ಕೊಡುವಂಥ ಒಂದು ಜಾಗ.
क्लास टीचर बोले अभी क्या?
ನೀವು ನೋಡ್ತಾ ಇರ್ಬೋದು, ಮೇಕೆ ಮರಿಗಳು ಕೂಡ ಇಲ್ಲಿದ್ದಾವೆ.
हाँ, और इसके बिना काम इसलिए नहीं होता कि ये प्रैक्टिकल लेता है इसके अंदर एक गुण है, इसलिए इसको
ಏನೋ ಒಂದು ದೊಡ್ಡ ಗೋಪುರ ಇದೆ, ಅದನ್ನು ಜಗನ್ಮಾತೆ ಇರ್ತಕ್ಕಂಥ ಒಂದು ಸ್ಥಳ. ಇಲ್ಲಿ ಆರತಿ ನಡೀತಕ್ಕಂಥ ಒಂದು ಜಾಗ ಇದು.
हम वहाँ पर आपका जॉब कर रहे हैं बैठ के, वहाँ पर आके मिलिए।
ಈ ಒಂದು ಜಾಗದಲ್ಲೇ ಜಗನ್ಮಾತೆ ಕೆಳಗಡೆ ಇರತಕ್ಕಂಥ ಒಂದು ಜಾಗ. ನೋಡಿ, ಎಲ್ಲ ಸಾಧುಗಳು ಧ್ಯಾನ ಮಾಡ್ತಾ ಕೂತಿದ್ದಾರೆ. ಮೇಕೆಗಳು. ನೋಡಿ, ಸಿಂಹ, ಸಿಂಹಗಳನ್ನು ಕೂಡ, ಲೋಹದ ಸಿಂಹಗಳನ್ನು ಕೂಡ ಇಟ್ಟಿದ್ದಾರೆ. ನೋಡಿ, ಜಗನ್ಮಾತೆ ಆ ಏನು ಈ ಗೋಪುರದ ತಳಭಾಗದಲ್ಲಿ ಶಕ್ತಿಪೀಠದಲ್ಲಿದೆ. ಒಮ್ಮೆ ನೀವು ಭೇಟಿ ಕೊಟ್ಟು ಪುನೀತರಾಗಿ.